ಹಿಂದೆ ಅವರಿಗೆ ಹೇಳಲಿಕ್ಕೆ ಜಾಗ ಇರಲಿಲ್ಲ. ಹಿಂದೆ ಅವರಿಗೆ ಯಾರು ಕೋಪ ಬಂದ ಕೂಡಲೇ ಅವರಿಗೆ ಹೇಳಲಿಕ್ಕಿದ್ದ ಜಾಗ ಒಂದು ಮಾಧ್ಯಮ ಮಾತ್ರ. ಆ ಕೋಪಗಳನ್ನು ಮಾಧ್ಯಮದ ಮುಂದೆ ಹೇಳಿ ಅದನ್ನು ಒಂದಷ್ಟು ನಾವು ಹಾಗೆ ಮಾಡಿದ್ದೇವೆ, ಹೀಗೆ ಮಾಡಿದ್ದೇವೆ ಅಂತ. ಈಗ ನಾವೊಂದು ವೇದಿಕೆ ಸೃಷ್ಟಿ ಮಾಡಿದ್ದೀವಿ. ನಾನು, ಪ್ರಹ್ಲಾದ್ ಜೋಶಿ, ಗೋವಿಂದ ಕಾರಜೋಳ ಅಥವಾ ಬೇರೆ ಬೇರೆ ಜಿಲ್ಲೆಗಳಿಗೆ ಸೂಟ್ ಆಗುವಂಥ ಬೇರೆ ಬೇರೆಯವರನ್ನು ಸೇರಿಸ್ತೀವಿ. ಇದೇ ಒಂದು ಟೀಮ್ ಅಂತಲ್ಲ, ಆ ಟೀಮಿನ ಬೇರೆ ಬೇರೆ ಜಿಲ್ಲೆಗೆ ಬೇಕಾದಂಥವರನ್ನು ಕೂಡ ಅದರಲ್ಲಿ ಸೇರಿಸಿಕೊಂಡು ಒಂದು ರೀತಿಯಲ್ಲಿ ಯಾವುದೇ ಗುಂಪಿನ ಪರವಾಗಿ ಅಥವಾ ಯಾವುದೇ ವ್ಯಕ್ತಿಗಳ ಪರವಾಗಿ ನಿಲ್ಲದೆ ಪಕ್ಷದ ಪರವಾಗಿ ನಿಲ್ಲುವಂಥ ಮತ್ತು ಕಠೋರವಾದಂಥ ಹಲವಾರು ಸೂಚನೆಗಳನ್ನು, ಸಲಹೆಗಳನ್ನು ಕೊಡುವಂಥದ್ದನ್ನು ಮಾಡುವಂಥದ್ದನ್ನು ಮಾಡಿದ್ದೇವೆ. ಅದಕ್ಕೆ ಸಕಾರಾತ್ಮಕವಾಗಿ ನಾನು ನೋಡಿದೆ ನಿನ್ನೆ ನಮ್ಮ ರೇಣುಕಾಚಾರ್ಯರು ಮಾಧ್ಯಮಕ್ಕೆ ಹೇಳಿದ್ದನ್ನು ನಾನು ಕೇಳಿದ್ದೇನೆ, ನಾನು ನೋಡಿದ್ದೇನೆ, ನನ್ನ ಮೊಬೈಲಲ್ಲಿ ಅದನ್ನು ದಾಖಲು ಮಾಡಿದ್ದೇನೆ. ಅವರೇನು ಹೇಳಲಿಲ್ಲ, ನಮ್ಮನ್ನು ಕರೆದಿದ್ದಾರೆ, ಎಲ್ಲ ವಿಚಾರಗಳನ್ನು ಕೇಳಿದ್ದಾರೆ, ಮಾತಾಡಿದ್ದಾರೆ ಮತ್ತು ಒಂದಷ್ಟು ಸೂಚನೆಗಳನ್ನು ಕೊಟ್ಟಿದ್ದಾರೆ ನಮಗೆ ಅಂತ ಹೇಳುವಂಥದ್ದನ್ನು ಹೇಳಿದ್ದಾರೆ. ಇದೊಂದು ಸಕಾರಾತ್ಮಕ. ಒಮ್ಮೆಲೆ ನಿಮ್ಮ ಭಾರಿ ದೊಡ್ಡ ಕಾಯಿಲೆ ಎರಡೇ ದಿನದಲ್ಲಿ ಗುಣ ಆಗ್ತದೆ ಅಂತಲ್ಲ, ನಮ್ಮ ಪಾರ್ಟಿ ಭಾರಿ ದೊಡ್ಡ ಕಾಯಿಲೆ, ಈ ಪಕ್ಷದ ಆಂತರಿಕ ಜಗಳ ಅಂತ ಹೇಳುವಂಥದ್ದು ಭಾರಿ ದೊಡ್ಡ ಕಾಯಿಲೆ ನಮ್ಮ ಪಕ್ಷಕ್ಕೆ. ಅದು ಬೆಳಗಾವಿಯಿಂದ ಹಿಡಿದು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಪರ್ಕ್ಯುಲೇಟ್ ಆದನ್ನು ನೀವು ಕಂಡಿದ್ದೀರಿ. ಆದ ಕಾರಣ ಎಲ್ಲದಕ್ಕೂ ನಾನು ಇದು ಮೆಡಿಸಿನ್ ಅಂತ ಹೇಳುವುದಿಲ್ಲ, ಇದೊಂದು ಸೌಹಾರ್ದಯುತವಾದಂಥ ವ್ಯವಸ್ಥೆ, ಇದನ್ನು ಮಾಡುವಂಥದ್ದನ್ನು ನಾವು ಮಾಡ್ತಾ ಇದ್ದೀವಿ. ನನಗೆ ವಿಶ್ವಾಸ ಇದೆ. ನನಗೆ ನಿನ್ನೆ ಮೊನ್ನೆಯಿಂದ ಬರುವಂಥ ಬೇರೆ ಬೇರೆ ಫೋನ್ ಕಾಲ್ಗಳು, ನಾನು ನಿಮಗೆ ಬೇಕಾದ್ರೆ ಅದನ್ನು ಕೊಡಬಲ್ಲೆ, ಮಾಧ್ಯಮಕ್ಕೆ ಕೊಡು, ಯಾವ ಯಾವ ಜಿಲ್ಲೆಯಿಂದ ಏನು ಆಗಬೇಕು ಅಂತ. ಈಗೇನಾಗಿದೆ, ಬನ್ನಿ ಸರ್ ಹಿಂಗೆ ಮಾಡಿದರೆ ನಮ್ಮ ಜಿಲ್ಲೆಯಲ್ಲಿ ಒಳ್ಳೆಯದಾಗುತ್ತೆ, ಇದು ಪಾಸಿಟಿವ್ ಅಂತ ಹೇಳಿದ್ದು ನಾನು. ಸಕಾರಾತ್ಮಕ ವ್ಯವಸ್ಥೆ ಹೇಗೆ ಅಂತ ಹೇಳಿದರೆ, ಜಿಲ್ಲೆಯಲ್ಲಿರುವಂಥ ಕೆಲವು ಪ್ರಮುಖ ಕಾರ್ಯಕರ್ತರು ನಮ್ಮ ಜಿಲ್ಲೆಯಲ್ಲಿ ಸ್ವಲ್ಪ ಇಂಥ ತೊಂದರೆ ಇದೆ, ಹೀಗೆ ಮಾಡಿದರೆ ಆಗಬಹುದು ಅಂತ ಹೇಳುವಂಥ ಒಂದು ವೇದಿಕೆ ಸೃಷ್ಟಿಯಾಗಿದೆ. ಆ ವೇದಿಕೆ ಮುಖಾಂತರ ಅದನ್ನು ಮಾಡುವಂಥದ್ದು. ವೇದಿಕೆ ಮಾತ್ರ ಆ ಯಾರು ನಾವಲ್ಲಿ ಕೂತ್ಕೊಳ್ತೇವೆ, ಈಗ ಉತ್ತರ ಕರ್ನಾಟಕಕ್ಕೆ ಹೋದಾಗ ಆಗ ಆ ಭಾಗದ ಕೆಲವು ಪ್ರಮುಖರನ್ನು ಸೇರಿಸಿಕೊಳ್ಳುವಂಥದ್ದು, ಹೈದರಾಬಾದ್ ಕರ್ನಾಟಕ ಹೋದ ಆ ಭಾಗದ ಸ್ವಲ್ಪ ಪ್ರಮುಖರನ್ನು ಸೇರಿಸಿಕೊಳ್ಳುವಂಥದ್ದು, ಈ ರೀತಿ ಕರಾವಳಿಗೆ ಹೋದಾಗ ಆ ಭಾಗದ ಪ್ರಮುಖರನ್ನು ಸೇರಿಸಿಕೊಂಡು ಮಾಡುವಂಥ ಇಷ್ಟು ಮಾಡಿದರೆ ನಮ್ಮ ಪಾರ್ಟಿ ಈ ಆಂತರಿಕ ಬೇಗುದಿಯಿಂದ 100ಕ್ಕೆ 100 ಅಂತ ಹೇಳುವುದಿಲ್ಲ, 100ಕ್ಕೆ 80% ಆಂತರಿಕ ಬೇಗುದಿಯಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳುವಂಥದ್ದು ನನ್ನ ವಿಶ್ವಾಸ.
ಈಗ ಇರುವಂತದ್ದು ಸ್ಥಳೀಯ ನಾಯಕರಿಗೆ ಆದ್ಯತೆ ಕೊಡ್ತಾ ಇಲ್ಲ, ನಮ್ಮನ್ನು ಪರಿಗಣಿಸ್ತಿಲ್ಲ ಅನ್ನೋಂಥ ವಿಚಾರವಾಗಿ, ಅದು ರಾಜ್ಯಾಧ್ಯಕ್ಷರ ವಿಚಾರವಾಗಿರ್ಬೋದು ಅಥವಾ ಬೇರೆ ಯಾವುದೇ ವಿಚಾರವಾಗಿರ್ಬೋದು, ಅದನ್ನ ಶಮನಗೊಳಿಸುವಂತ ನಿಟ್ಟಿನಲ್ಲಿ ಏನಾದ್ರು ಹೈಕಮಾಂಡ್ ಚರ್ಚೆ ಮಾಡಿದ್ಯಾ ಅಂತ?
ನೋಡಿ, ಎಲ್ಲವೂ ಎಲ್ಲಿಂದ ಬಿಗಿನಿ ಆಗಬೇಕು? ಮಂಡಲದಲ್ಲಿರುವಂಥ ಗಲಾಟೆ ಫಸ್ಟ್ ಪರಿಹಾರ ಆಗಬೇಕು, ಆಮೇಲೆ ಜಿಲ್ಲಾ ಮಟ್ಟದಲ್ಲಿರುವಂಥದ್ದು ಪರಿಹಾರ ಆಗಬೇಕು, ಆಮೇಲೆ ರಾಜ್ಯ ಮಟ್ಟದಲ್ಲಿರುವಂಥದ್ದು ಪರಿಹಾರ ಆಗಬೇಕು. ಆಗಲಿಲ್ಲ ಅಂತ ಹೇಳಿದರೆ ಅದನ್ನು ಕೇಂದ್ರಕ್ಕೆ ತಗೊಂಡು ಹೋಗಬೇಕು. ಇದೊಂದು ಸಿಸ್ಟಮ್ಯಾಟಿಕ್ ಆಗಿ ನಾವು ಹೋಗಬೇಕಾದಂಥ ದಾರಿ. ಅದನ್ನು ಬಿಟ್ಟು ಪ್ರತಿಯೊಂದು ವಿಚಾರಕ್ಕೂ ಕೂಡ ಹೈಕಮಾಂಡ್ ಹೇಗೆ ಹೇಳ್ತಾ ಹಂಗೆ, ಹೈಕಮಾಂಡ್ ಯಾಕೆ ಮಾಡ್ತಾ ಇಲ್ಲ, ಈ ಕೆಲಸಗಳನ್ನು ನಾವು ಹಿಂದೆ ಮಾಡಬೇಕಾಗಿತ್ತು. ಈ ಕೆಲಸಗಳನ್ನು ಮಾಡಿದ ಮೇಲೆ ಹೈಕಮಾಂಡಿಗೆ ಎಲ್ಲವನ್ನ ವರದಿಯನ್ನು ಕೊಡುವಂಥದ್ದನ್ನು ಮಾಡಬೇಕಿತ್ತು. ಈಗ ಅದು ಪ್ರಕ್ರಿಯೆ ಪ್ರಾರಂಭಕ್ಕೆ ಡಿಲೇ ಆಗಿದೆ. ವ್ಯತ್ಯಾಸಗಳು ಎಲ್ಲ ಕಡೆ ಇರ್ತವೆ. ನೀವು ನೋಡ್ತೀರಿ ಯಾವಾಗಲೂ ಜುಲೈಯಲ್ಲಿ ಮಳೆ ಭಾರಿ ಜೋರು ಸ್ಟಾರ್ಟ್ ಆಗೋದು. ಈ ಸರ್ತಿ ಮೇ ಎಂಡ್ ಜೂನ್ ಫಸ್ಟ್ ವೀಕಿನಲ್ಲಿ ಮಳೆ ಭಾರಿ ಸ್ಟಾರ್ಟ್ ಆಗಿದೆ. ಹಾಗೆ ಕೆಲವು ಸರ್ತಿ ವ್ಯತ್ಯಾಸಗಳು ಬದಲಾವಣೆಗಳಾಗಿ ಆಗ್ತವೆ.
ಪೂರ್ವ ಮುಂಗಾರು ಆಗುತ್ತೆ.
ಹೌದು,
ಸರ್, ಈಗ ನಿಮ್ಗೆ ನಂಬಿಕೆ ಇದೆಯಾ ಸರ್ ಸರಿ ಹೋಗುತ್ತೆ ಅಂತ ದಾವಣಗೆರೆ?
ನಾನು ಬಾರಿ ಬಾರಿ ಅದನ್ನೇ ಹೇಳಿರೋದು, ನನಗೆ ವಿಶ್ವಾಸ ಇದೆ ಆಗ್ತದೆ ಅಂತ ಹೇಳುವಂಥ.
ಸರ್, ಈಗ ನಿಮ್ಗೆ ಒಂದಷ್ಟು ನಾಯಕರುಗಳಿಗೆ ಜವಾಬ್ದಾರಿ ಕೊಟ್ಟಂತ ಸಂದರ್ಭದಲ್ಲಿ ನೀವೀಗ ಸಭೆಗಳನ್ನೆಲ್ಲ ಮಾಡ್ತೀರಿ, ಬಹುತೇಕ ಪ್ರಮುಖ ತೀರ್ಮಾನಗಳು ಇದರಲ್ಲೇ ಆದ್ರೆ ರಾಜ್ಯ ಕೋರ್ ಕಮಿಟಿಯ ಒಂದು ಮೌಲ್ಯ ಅದು ಯಾವ ರೀತಿ ಉಳ್ಕೊಳ್ಳುತ್ತಾ ಅಥವಾ ಅದು ಪ್ರತ್ಯೇಕವಾಗಿ ನೀವು ಅದನ್ನ ನೋಡ್ತಾ ಇದ್ದೀರಾ?
ಸರ್, ನಾವು ಇದನ್ನೆಲ್ಲವನ್ನ ಅಲ್ಟಿಮೇಟ್ ಆಗಿ ನಾವು ಪ್ಲೇಸ್ ಮಾಡುವಂಥದ್ದಲ್ಲೇ. ಎಲ್ಲಿ ಈಗ ನೀವು ರಾಜ್ಯದ ಯಾವುದೇ ತೀರ್ಮಾನ ಆದರೂ ಕೊನೆಗೆ ಕ್ಯಾಬಿನೆಟಿಗೆ ತಗೊಂಡು ಹೋಗ್ತೀರಲ್ಲ, ಕ್ಯಾಬಿನೆಟ್ ಅಪ್ರೂವಲ್ ಆಗಬೇಕಲ್ಲ. ಆ ಕ್ಯಾಬಿನೆಟ್ ಅಪ್ರೂವಲ್ ಆಗಬೇಕಾದ್ರೆ ಆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವ ಆ ಜಿಲ್ಲೆಯಲ್ಲಿ ಇದ್ದದನ್ನೆಲ್ಲ ಅಲ್ಲಿ ತಿಳಿಸ್ಬೇಕು ಮುಖ್ಯಮಂತ್ರಿಗೆ, ಮತ್ತೆ ಕ್ಯಾಬಿನೆಟ್ ನಮ್ಮದು ಹಾಗೆ. ಈಗ ಇದೊಂದು ಸಣ್ಣ ಮಟ್ಟದ ಒಂದು ಎಕ್ಸಸೈಸ್ ಪ್ರಾರಂಭ ಆಗಿದೆ. ಇದನ್ನು ಹಂತ ಹಂತವಾಗಿ ತಗೊಂಡು ಹೋಗ್ತೀವಿ. ಏನೆಲ್ಲ ಆಗಿದೆ ಅಂತ ಹೇಳುವಂಥದ್ದು ಕೋರ್ ಕಮಿಟಿಯ ಮುಂದೆ ಇಡ್ತೀವಿ, ಕೋರ್ ಕಮಿಟಿಯಲ್ಲಿ ಮಾತಾಡ್ತೀವಿ, ಮತ್ತು ಕೇಂದ್ರಕ್ಕೆ ಇದನ್ನು ತಿಳಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ.
ಸರ್, ಈಗ ಸೆಂಟ್ರಲ್ ಅವರು ರಾಜ್ಯದ ವಿಚಾರಕ್ಕೆ ಬಂದಾಗ ಪ್ರತಿ ಬಾರಿಯೂ ಒಂಥರ ನಿರ್ಲಕ್ಷ್ಯ ಧೋರಣೆಯನ್ನು ತೋರಿಸ್ತಾ ಇದ್ದಾರೆ ಅನ್ನುವಂಥದ್ದು ಭಾವನೆ ಬರ್ತಾ ಇದೆ.
ಸರ್, ನನಗೆ ಹಾಗೆ ಅನ್ನಿಸ್ತಾ ಇಲ್ಲ. ನೀವೀಗ ನನಗೆ ಗೊತ್ತಾಯಿತು ಯಾಕೆ ನೀವು ಕೇಳಿದಿರಿ ಅಂತ. ಬೇರೆ ಬೇರೆ ರಾಜ್ಯಗಳದ್ದೆಲ್ಲ ಅಧ್ಯಕ್ಷರದ್ದೆಲ್ಲ ಘೋಷಣೆ ಆಯಿತು, ಕರ್ನಾಟಕದ ಅಧ್ಯಕ್ಷರನ್ನ ಯಾಕೆ ಘೋಷಣೆ ಮಾಡಲಿಲ್ಲ? ಆದ ಕಾರಣ ಕರ್ನಾಟಕದ ಬಗ್ಗೆ ನಿರ್ಲಕ್ಷ್ಯವೋ ಅಂತ ಹೇಳುವಂಥದ್ದು. ಸರ್, ನಾನಿದನ್ನು ಒಂದು ಹಂತದಲ್ಲಿ ನಾನು ಇದನ್ನು ಹೇಳ್ತಿದ್ದೆ, ನಿಮಗೆ ಗೊತ್ತಿದೆ, ಕೇಂದ್ರದವರು ಇಂಟರ್ಫಿಯರ್ ಆಗಬೇಕು, ಇನ್ನು ಯಾಕೆ ಡಿಲೇ ಮಾಡ್ತಾ ಇದ್ದಾರೆ ಎಲ್ಲದರ ಬಗ್ಗೆ ಅಂತ ಹೇಳುವಂಥ ನಾವು ಹೇಳ್ತಾ ಇದ್ದೇವೆ. ಆದರೆ ಆಮೇಲೆ ನಾವು ಒಂದಷ್ಟು ಸ್ಟೆಪ್ಗಳನ್ನು ಕೇಂದ್ರದವರು ತಗೊಂಡ ಮೇಲೆ ನೆಕ್ಸ್ಟ್ ಸ್ಟೆಪ್ ಯಾರ್ದು? ನಮ್ಮದು. ಈಗ ಅಶಿಸ್ತಿನ ಬಗ್ಗೆ ನಮ್ಮ 2 ಜನ ಶಾಸಕರುಗಳನ್ನು, ಯತ್ನಾಳ್ರನ್ನ ಎಲ್ಲ ಅದು ಕೇಂದ್ರದವರು ತಗೊಳ್ಬೇಕಾ, ತಗೊಂಡಿದ್ದಾರೆ. ಅದರಿಂದ ಕೆಳಗಿಂದನ್ನು ಸರಿ ಮಾಡೋದು ಯಾರು? ರಾಜ್ಯದವರು ಮಾಡಬೇಕು. ರಾಜ್ಯದಲ್ಲಿ ನಾನು, ಪ್ರಹ್ಲಾದ್ ಜೋಶಿ, ಬಾಕಿ ಅವರೆಲ್ಲ ಇರುವಂಥವ್ರು, ನಾವು ಮಾಡಬೇಕಿದ್ದನ್ನು ನಾವು ಮಾಡ್ತಾ ಇದ್ದೀವಿ ಈಗ. ಆದ ಕಾರಣ ಸಿಸ್ಟಮ್ ಸರಿ ಇದೆ. ಕೇಳುವಾಗ ಕೇಂದ್ರದವರು ಯಾಕೆ ಕೇಂದ್ರದವರು ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ನಾನೇ ಆರೋಪ ಮಾಡಿದ್ದೆ ಹಿಂದೆ, ನಾನೇ ಆರೋಪ ಮಾಡಿದೆ. ಈಗ ಅವರು ಲಕ್ಷ್ಯ ಕೊಟ್ಟಿದ್ದಾರೆ, ಆದ ಕಾರಣ 3 ಜನರು ಸಸ್ಪೆಂಡ್ ಆಯಿತು. ಆದ ಕಾರಣ ನನ್ನ ಆ ಒಂದು ಶಬ್ದಕ್ಕೆ ನೀವು ಭಾರೀ ಪ್ರಶ್ನೆಗಳನ್ನು ಎಲ್ಲ ಸಂದರ್ಭದಲ್ಲಿ ಕೇಳಿದಿರಿ. ಶುದ್ಧೀಕರಣ ಅಂದರೆ ಏನು? ಶುದ್ಧೀಕರಣ ಅಂದರೆ ಎಂದು ಪ್ರೋಕ್ಷಣೆ ಮಾಡುವುದಾ ಅಥವಾ ಅವನನ್ನು ಇಡೀ ಮುಳುಗಿಸುವುದಾ ಅಥವಾ ಈ ರೀತಿ ಒಂದು ಮಾತನ್ನು ನೀವು ಕೇಳಿದಿರಿ.